ಇನ್ನು ಸಿಎಂ ವಿರುದ್ಧ ananth kumar hegde ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಕ್ಕೆ ananth kumar hegde ಹುಚ್ಚ ಅಂತ ಕರೆದಿದ್ದಾರೆ Madhubangarappa. ಕಟೀಲ್, ananth kumar hegde ಇಬ್ರು ಹುಚ್ಚರು, ಸಂವಿಧಾನವನ್ನ ಕೊಳಕು ಮಾಡೋ ಕೆಲಸ ಮಾಡ್ತಿದ್ದಾರೆ, ಇಂಥವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅಂತಿದ್ದಾರೆ Madhubangarappa. ಶಿವಮೊಗ್ಗದಲ್ಲಿ ಸಚಿವ Madhubangarappa ಆಕ್ರೋಶ ಹೊರಹಾಕಿದ್ದಾರೆ.
ತಗೊಂಡು ಬಂದ್ಬಿಡ್ತಾರೆ, ಧರ್ಮನ ತಗೊಂಡು ಬರ್ತಾರೆ. ಇವಾಗ ಕರಾವಳಿ ಭಾಗದಲ್ಲಿ ಅನಂತಕುಮಾರ್ ಅವರಿಗೆ ಒಂಥರ ಏನು ತಲೆ ಕೆಟ್ಟು, ಮೋಸ್ಟ್ಲಿ ನಿಮಗೂ ಅಸಹ್ಯ ಆಗಿರ್ಬೇಕನ್ನೋ ಅವ್ರದ್ದು ಬಗ್ಗೆ ಆ ವಿಚಾರಗಳನ್ನು ಎಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ಸ್ಟ್ಯಾಂಡರ್ಡ್ ಹಿಂಗೆ ಹೊಟ್ಟೋಗ್ಬಿಟ್ರೆ ಅವ್ರು ಚುನಾವಣೆಗೆ ಮಾತ್ರ ಈಗ ಅಲ್ಲೂ ಹೋಗ್ಬೇಕಾಗುತ್ತೆ. ಈಗ ನಾನು ಹೊಂಟೆ, ಯಾಕಂದ್ರೆ ನಳಿನ್ ಕುಮಾರ್ ಕಟೀಲ್ ಈಗ ಅಲ್ಲಿ ಜವಾಬ್ದಾರಿ ನಂಗೆ ಹೇಳಿದ್ದಾರೆ ಸ್ವಲ್ಪ ಓಡಾಡ್ಬೇಕಂತ DK Shivakumar ಅವರು. ನಾವು ಹೋಗ್ತೀವಲ್ಲ, ಯಾಕಂದ್ರೆ ನಾವು ಒಂದು ಸಿದ್ಧಾಂತ ಇಟ್ಕೊಂಡು ಒಂದು ಮನುಷ್ಯತ್ವವನ್ನು ಇಟ್ಕೊಂಡು ರಾಜಕಾರಣ ಮಾಡ್ತೀವಿ. ಇಲ್ಲೊಬ್ಬರ ಬೇರೆ ಈಗ ಹುಚ್ಚ ಬಂದಾನೆ, ಅವ್ರಿಗೇನು ಮಾನ ಮರ್ಯಾದೆಯ ಒಬ್ಬ ಮುಖ್ಯಮಂತ್ರಿಗಳಿಗೆ? BJPಯವ್ರು ಕೆಲವರು ಹಂಗೆ ಹೇಳ್ಬಾರ್ದಾಗಿತ್ತು, ಆದರೂ ಕೂಡ ಅದ್ರ ಮೀನಿಂಗಿಗೆ ನಾವು ಸಮರ್ಥನೆ ಮಾಡ್ಕೊಳ್ತೀವಿ ಅಂತ ನಾಯಕರುಗಳು. ನಿಮಗೇನು ಯೋಗ್ಯತೆ ಇದೆ ಹೇಳ್ರಿ ನೋಡೋಣ. ಅವನು ಓಟ್ ಹಾಕ್ಕೊಂಡ ಮೇಲೆ 4.5 ವರ್ಷ ಸಿಗೋದಿಲ್ಲ, ಕಾಣೋದಿಲ್ಲ, 4.5 ವರ್ಷ ಕಾಣೋದಿಲ್ಲ. ಆದರೆ ಈ ಸತಿ ಮಾತ್ರ ಅವ್ರಿಗೇನೆ ಅಲ್ಲೂ ಕೊಡಲಿ, ಆಗ್ಬಿಡ್ಲಿ. ಇದೊಂದು ಅಲ್ಲಿ ನಳಿನ್ ಕುಮಾರ್ ಕಟೀಲ್ ಕೊಡಬೇಕು, ಇಲ್ಲ ಅನಂತ್ ಕುಮಾರ್ ಹೆಗಡೆಗೆ ಕೊಡಬೇಕು. ಅಲ್ಲಿ ಪೇಪರಲ್ಲಿ ನೋಡ್ತಾ ಇದ್ದೆ, ಇಲ್ಲ ಮೋಸ್ಟ್ಲಿ ಅವರಿಗೆ ಕೊಡ್ತಾ ಇಲ್ಲ, ಮೋಸ್ಟ್ಲಿ ಅದಕ್ಕೆ ಏನಾರು ಈ ಥರ ಮಾತಾಡ್ತಾ ಇದ್ದಾರೆ. ಒಂಥರ ಹುಚ್ಚರ ಸಂತೆ ಅನ್ಸುತ್ತೆ ಅದು. ಸಾಕಷ್ಟು ಒಬ್ಬೊಬ್ಬರು ಅಲ್ಲಲ್ಲಲ್ಲೇ ಹುಡ್ಕೊಂಡಾರೆ ಎಲ್ಲ ಕಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.